ತನ ವಿಶ್ವಶ್ರೇಷ್ಠ ದಾಸ ಕನಕದಾಸರ ಜಯಂತಿಯ ಆರ್ಥಿಕ ಶುಭಾಶಯಗಳು. ಇಷ್ಟೊತ್ತನ ವಿದ್ಯಾರ್ಥಿಗಳು ಹೇಳಿದರು ಅವರ ಜನನ, ಅವರ ಬಾಲ್ಯ, ಅವರ ತಂದೆ ತಾಯಿಗಳ ಬಗ್ಗೆ. ಕನಕದಾಸರು ಹಾವೇರಿ ಜಿಲ್ಲೆಯ ಬಾಡ ಗ್ರಾಮ ಅಂತಕ್ಕಂಥಲ್ಲಿ ಆ, ಬಚ್ಚಮ್ಮ ಮತ್ತು ಬೀರಪ್ಪ ನಾಯಕ ಅಂತಕ್ಕಂಥ ದಂಪತಿಗಳ ಮಗನಾಗಿ ಜನಿಸ್ತಾರೆ. ಸಣ್ಣ ಇವರ ತಂದೆ ಏನಪ್ಪ ಅಂದ್ರೆ ಸೇನಾಧಿಪತಿ, ದಂಡನಾಯಕ ಅಂತೀವಲ್ಲ, ಅಂದ್ರೆ ರಾಜರ ಕೈ ಕೆಳಗಿರ್ತಕ್ಕಂಥ ಒಂದು ಊರನ್ನು ನೋಡ್ಕೊಳ್ತಕ್ಕಂಥ ಒಬ್ಬ ದಂಡನಾಯಕ. ಅವರ ಮಗನಾಗಿ ಹುಟ್ಟಿದ ಸಲುವಾಗಿ ಹಿಂಗಾಗಿ ಅವರಿಗೆ ಸಣ್ಣ ವಯಸ್ಸಾಗ ಏನಪ್ಪ ಅಂತಂದ್ರೆ ವಿದ್ಯೆ ಆಗಿರ್ಬೋದು, ಕತ್ತೆ ವರಿಸೆ ಆಗಿರ್ಬೋದು, ಅನೇಕ ನಮೂನೆಯ ಏನಪ್ಪ ಅಂದ್ರೆ ಶಿಕ್ಷಣ ಅವರಿಗೆ ದೊರೀತದ ಸಣ್ಣ ವಯಸ್ಸಿದಾಗೆ. ಆ ಸಣ್ಣ ವಯಸ್ಸಾಗೆ ಅವರಿಗೆಲ್ಲ ವ್ಯಾಕರಣ ಪ್ರತಿಯೊಂದನ್ನು ಅಧ್ಯಯನ ಮಾಡ್ತಾರೆ. ಒಂದು ಯುದ್ಧದಾಗ ಏನಪ್ಪ ಆ, ಸ್ವಲ್ಪ ದೊಡ್ಡವರಾದ್ಗಳೇ ಆ ಇವರು ಸ್ವಲ್ಪ ಯೌವನಕ್ಕೆ ಬರೋಣ ಅವರ ತಂದೆ ತಾಯಿಗಳು ಇಬ್ಬರು ತೀರ್ಕೋತಾರೆ. ಇವರು ವಿಜಯನಗರದ ಸಾಮಂತರು, ವಿಜಯನಗರದ ಸೇನಾಧಿಪತಿಗಳು. ಅವಾಗ ಏನಾಗ್ತದಪ್ಪ ಅಂತಂತಂದ್ರೆ ಇವ್ರು ಯೌವನಕ್ಕೆ ಬಂದಿರೋದನ್ನ ನೋಡಿ ವಿಜಯನಗರದ ಅರಸರು ಇವ್ರನ್ನೇ ಬಂಕಾಪುರದ ಸೈ- ಸೈನ್ಯಾಧಿಪತಿ ಆಗಿ ಮಾಡ್ತಾರೆ, ದಂಡನಾಯಕನಾಗಿ ಮಾಡ್ತಾರೆ. ಇವರಿಗೆ ಯುದ್ಧಗಳಂದ್ರೆ ಆ ಟೈಮಿಗೆ ಬಹಳಷ್ಟು ಪ್ರಿಯ, ಯುದ್ಧ ಪ್ರಿಯರು ಇವರು. ಅವ ಯಾವಾಗ ಯೌವನದಾಗ ಈ ಯುದ್ಧಗಳನ್ನ ಮಾಡ್ತಾರೆ. ಆದ್ರೆ ಒಂದು ಯುದ್ಧದಾಗ ಏನಾಗ್ತದಪ್ಪ ಅಂದ್ರೆ ಗಂಭೀರವಾಗಿ ತೀವ್ರತರದ ಗಾಯಗಳಾಗಿ ಏನಪ್ಪ ಅಂದ್ರೆ ಆ ಯುದ್ಧದಾಗ ಸೋಲಾಗ್ತದೆ ತಿಮ್ಮಪ್ಪ ನಾಯಕರಿಗೆ, ಅಂದ್ರೆ ಕನಕದಾಸರಿಗೆ. ಆದ್ರಿಂದ ವೈರಾಗ್ಯ ಹೊಂದಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಇವರು ಹರಿಭಕ್ತರ ಸಾವು ನೋವು ಇವನ್ನೆಲ್ಲ ನೋಡಿ ಏನಾದ ಇಲ್ಲೆಲ್ಲ ಅಂತ ವಿಚಾರ ಮಾಡಿ ಏನಪ್ಪ ಅಂದ್ರೆ ಹರಿಭಕ್ತರಾಗಿ ಬರ್ತಾರೆ. ಬಂದು ವಿಜಯನಗರಕ್ಕೆ ಬಂದು ವ್ಯಾಸರಾಯರ ಶಿಷ್ಯರಾಗ್ತಾರೆ ಇವರು. ವ್ಯಾಸರಾಯರ ಆಗಿನ ಕಾಲದ ದೊಡ್ಡ ಗುರುಗಳು. ವ್ಯಾಸರಾಯರ ಶಿಷ್ಯರಾಗಿ ಏನಪ್ಪಾ ಅಂತಂದ್ರೆ ಅವರಲ್ಲಿ ಶಿಕ್ಷಣ ಮುಂದುವರಿಸ್ತಾರೆ. ನೋಡ್ರಿ, ಆಗ ಜಾತಿ ಪದ್ಧತಿ ಬಹಳ ಉನ್ ಬಹಳಷ್ಟು ಏನಪ್ಪಾ ಅಂತಂದ್ರೆ ಇತ್ತು ಅವಾಗ. ಈ ಇವ್ರು ಬಂದಾಗ ಅಲ್ಲಿರ್ತಕ್ಕಂಥ ಶಿಷ್ಯರು, ವ್ಯಾಸರಾಯರ ಶಿಷ್ಯರೆಲ್ಲ ಮೇಲ್ಮಟ್ಟ ಮೇಲ್ವರ್ಗದ ಜನಗಳು, ಕನಕದಾಸರಿಗೆ ಪಾಠ ಮಾಡಬೇಡ್ರಿ ನೀವು, ಆತ ಕೆಳವರ್ಗದ ಜನ ಅಂತೇಳಿ ಅವ್ರಿಗೆ ಹೇಳ್ತಾರ. ಅವಾಗ ವ್ಯಾಸರಾಯರಿಗೆ ಅವ್ರಿಗೆ ಯಾ- ಗುರು, ಅವ್ರು ದೊಡ್ಡ ಗುರು, ಅವ್ರಿಗೆ ಯಾರು ಜಾತಿ ಗೀತಿ ಇಲ್ಲ. ಏ ಹಂಗ ಇದು ಅಲ್ಲ, ಯಾರು ಒಂದು ಪರೀಕ್ಷೆನ ಮಾಡೋಣ, ಪರೀಕ್ಷೆನ ಮಾಡ್ರಿ ಅತ್ತಗ ಹಂಗೆ ಪಾಠ ಮಾಡ್ತೀರಿ ಅಂತ ಹೇಳೋಣ. ಆಯ್ತು, ಪರೀಕ್ಷೆ ಮಾಡೇ ಬಿಡೋಣ, ನೋಡೋಣ ಕನಕದಾಸರ ಬಳಿ ಎಷ್ಟು ಒಂದು ವಿದ್ವತ್ತಾದಂತ ಒಂದು ಪರೀಕ್ಷೆ ಮಾಡ್ತಾರೆ. ಕೇಳ್ರಿ, ಬಹಳ ಇಂಟ್ರೆಸ್ಟಿಂಗ್ ಅದ. ಏನ್ ಮಾಡ್ತಾರಪ್ಪ ಅಂತಂದ್ರೆ ವ್ಯಾಸರಾಯರು ಎಲ್ಲರಿಗೂ ಒಂದೊಂದು ಬಾಳೆಹಣ್ಣು ಕೊಡ್ತಾರೆ ತಮ್ಮ ಶಿಷ್ಯರಿಗೆ. ಎಲ್ಲರಿಗೂ ಒಂದೊಂದು ಬಾಳೆಹಣ್ಣು ಕೊಟ್ಟು ಇದನ್ನ ನೀವು ಯಾರು ಕಾಣ್ಲಾರ್ದಂಗ ತಿನ್ಕೊಂಡು ಬರ್ರಿ ಅಂತ ಹೇಳ್ತಾರೆ ವ್ಯಾಸರಾಯರು. ಏನ್ ಮಾಡ್ತಾರ ಅವ್ರ ಶಿಷ್ಯರು? ಒಬ್ಬವ ಮಂಚದ ತೆಳಗ್ ಹೋಗಿ ತಿಂತಾನ, ಒಬ್ಬವ ಹಾಸಿಗೆ ಹಾಸಿಗೆ ತಿಂತಾನ, ಒಬ್ಬ ನೀರಾಗ ಹೋಗಿ ತಿಂತಾನ. ಎಲ್ಲ ಈ ರೀತಿ ಕಾಣ್ಲಾರ್ದಂಗೆ ತಿನ್ಕೊಂಡು ಬಂದು ಬರ್ತಾರೆ ವ್ಯಾಸರಾಯರ ಬಲ್ಲಿ. ಬಂದು ಕೇಳ್ತಾರೆ ವ್ಯಾಸರಾಯರು, ನಾನೇನ್ ಹೇಳಿದ್ದೆ, ಯಾರು ಕಾಣ್ಲಾರ್ದಂಗೆ ಬಾಳೆಹಣ್ಣು ತಿನ್ಕೊಂಬ ಅಂತ ಹೇಳಿದ್ದೆ, ಬಂದಿರಿ ಅಣ್ಣ ಅಂತ ಕೇಳ್ತಾರ. ಆ ಸರ್, ನಾನ್ ಬಂದಿ ನೀನ್ ಬಂದಿನ ಅಂತ ಎಲ್ಲರೂ ನಿಂತು ಬಿಡ್ತಾರೆ ಲೈನಿಗೆ. ಅವಾಗ ಹೇಳಪ್ಪ ಅಂತ ಹೇಳಿದ್ರೆ ಒಬ್ಬ ಹೇಳ್ತಾನೆ, ನಾನು ಮಂಚದ ತೆಳಗ ನುಗ್ಗಿ ತಿಂದೆ, ಅಲ್ಲಿ ಯಾರು ಇದ್ದಿದ್ದಿಲ್ಲ, ನನ್ನ ಯಾರು ನೋಡಿಲ್ಲ ಅಂತಾನ. ಒಬ್ಬವ ನನ್ನ ಹಾಸಿಗೆ ಹೊಚ್ಕೊಂಡು ತಿಂದೆ, ನನ್ನ ಹಾಸಿಗೆದಾಗ ಯಾರು ಇದ್ದಿದ್ದಿಲ್ಲ, ಯಾರು ನೋಡಿಲ್ಲ ಅಂತಾನ. ಒಬ್ಬ ನೀರಾಗ ಡೈ ಹೊಡೆದು ತಿಂದೆ, ಅಲ್ಲಿನೂ ಯಾರು ಇದ್ದಿಲ್ಲ ಅಂತಾನ. ಆದ್ರೆ ಕನಕದಾಸರು ಬಾಳೆಹಣ್ಣು ಹಂಗೆ ಹಿಡ್ಕೊಂಡ್ ಬಂದಿರ್ತಾರೆ. ಯಾಕಪ್ಪ ಕನಕ ನೀನು ತಿನ್ಲಿಲ್ಲ ಏನೋ ಬಾಳೆಹಣ್ಣು ಅಂತ ವ್ಯಾಸರಾಯರು ಕೇಳಿದ್ರೆ ನೋಡ್ರಿ ಎಷ್ಟು ಅದ್ಭುತ, ಸಣ್ಣ ವಯಸ್ಸಾಗೆ ಕನಕದಾಸರು ಹೇಳ್ತಾರ, ಗುರುಗಳೇ ನೀವು ಯಾರು ಇರ್ಲಾರ್ದ ಜಾಗದಾಗ ತಿಂದು ಬಾ ಅಂತ ಹೇಳಿದ್ರಿ, ಆದ್ರೆ ಪ್ರಪಂಚದ ತುಂಬೆ ಎಲ್ಲ ಭಗವಂತನೇ ತುಂಬೆನ, ಪರಮಾತ್ಮನ ಸನ್ನಿಧಿ ಇದು, ಎಲ್ಲ ಕಡೆಗೆ ದೇವ್ರ ಆನೆಯನ್ನ, ಮತ್ತೆ ಆತನ ಕಣ್ಣು ತಪ್ಪಿಸಿ ಹೆಂಗ್ ತಿನ್ನಕ್ಕಾಗ್ತದ? ಹಿಂಗಾಗಿ ನಾ ಬಾಳೆಹಣ್ಣು ಹಂಗೆ ತಂದಿನಿ, ಯಾಕಂದ್ರೆ ದೇವ್ರ ಎಲ್ಲ ಕಡೆಗಾನ, ಆತನ ಕಣ್ಣು ತಪ್ಪಿಸಿ ತಿನ್ನಕಂತ್ರ ಸಾಧ್ಯನೇ ಇಲ್ಲಲ್ಲ ಅಂತ ಹೇಳೋಣ. ಅವಾಗ ಆ ವಿದ್ಯಾರ್ಥಿಗಳಿಗೆ ತಮ್ಮ ತಪ್ಪಿನ ಅರಿವು ಆಗ್ತದೆ. ಹೌದಲ್ಲ, ಕನಕದಾಸರು ಎಂಥ ಒಬ್ಬ ಶ್ರೇಷ್ಠ, ಏನು ಕುಲ ಯಾವುದು ಕುಲ, ಅದಕ್ಕೆ ಕನಕದಾಸರು ಹೇಳ್ತಾರೆ, ಕುಲ ಕುಲ ಎಂದು ಒಡೆದಾಡದಿರಿ ಹುಚ್ಚಪ್ಪಗಳಿರ, ನಿಮ್ಮ ಕುಲದ ನೆಲೆಯನ್ನಾದರೂ ನೀವು ಬಲ್ಲಿರ. ಆತ್ಮ ಯಾವ ಕುಲ, ದೇಹ ಯಾವ ಕುಲ, ಗಾಳಿ ಯಾವ ಕುಲ, ಅನ್ನ ಯಾವ ಕುಲ, ನೀರು ಯಾವ ಕುಲ ಅಂತ ಕನಕದಾಸರು ಪ್ರಶ್ನೆ ಮಾಡ್ತಾರೆ. ಯಾವ ಕುಲ, ಏನ್ ಕುಲ, ಯಾವ ಕುಲ ದೊಡ್ಡದಲ್ಲ, ಯಾವ ಕುಲ ಸಣ್ಣದಲ್ಲ. ನೀನು ಅರಿಬಕ್, ನೀನ್ ದೇವರಲ್ಲಿ ನಿನ್ನ ಭಕ್ತಿ ಬಹಳಷ್ಟು ಚೆನ್ನಾಗಿತ್ತಂದ್ರೆ ದೇವರೇ ನಿನ್ ಬಲ್ಲಿ ಬರ್ತಾನಂತ ಭಾಳ ಭಾಷಣದಾಗ ಹೇಳಿದ್ದೆ ನಾನು. ಅಂಥದ್ದೊಂದು ಘಟನೆ ಕನಕದಾಸರ ಜೀವನದಾಗ ನಡೀತದ. ಉಡುಪಿದಾಗ ಅದೇ ಹೇಳಿದ್ದೆ, ಆ ಕಾಲಕ್ಕೆ ಹದಿನೈದು ಹದಿನಾರನೇ ಶತಮಾನದಾಗ ಬಹಳಷ್ಟು ಜಾತಿ ಪದ್ಧತಿ. ಇವ್ರು ಗುಡಿಯಾಗ ಹೋದ್ರು ಗುಡಿಯಾಗ ಬಿಡಲ್ಲ, ಏ ನೀನು ಬರಬೇಡ ಹೋಗಂತ ದಬ್ತಾರ. ಆದ್ರೂ ಕೂಡ ಏನ್ ಮಾಡ್ತಾರ ಕನಕದಾಸರು, ಉಡುಪಿಯ ಶ್ರೀಕೃಷ್ಣ ದೇವಸ್ಥಾನದ ಹಿಂಭಾಗಲ್ದಾಗ ನಿಂತು, ಮುಂದಂತರ ದರ್ಶನ ಮಾಡಿಸಲ್ಲ, ಹಿಂಭಾಗದಾಗ ನಿಂತು ಭಕ್ತಿಯಿಂದ ಶ್ರೀಕೃಷ್ಣನ ಹಾಡುಗಳನ್ನ ಹಾಡ್ತಾರ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಕೂಗಿದರು ದನಿ ಕೇಳಲಿಲ್ಲವೇ ನರಹರಿಯೇ ಅಂತ ಭಕ್ತಿಯಿಂದ ಆಡಿದ್ರ ಆ ಏನು ಶ್ರೀಕೃಷ್ಣ ಪರಮಾತ್ಮ ಮುಂದಿರ್ತಾನಲ್ಲ, ಮುಂದಿರ್ತಕ್ಕಂಥ ವಿಗ್ರಹ ಅವರ ಭಕ್ತಿಗೆ ಹಿಂದೆ ತಿರುಗ್ತದ, ಗ್ವಾಡಿ ಒಡೆದು ಒಂದು ಕಿಂಡಿ ರಚನೆ ಆಗ್ತದ, ಅದಕ್ಕೆ ಕನಕನ ಕಿಂಡಿ ಅಂತ ಕರೀತಾರೆ. ಈಗಲೂ ಕೂಡ ಉಡುಪಿಗೆ ಹೋದ್ರೆ ನೋಡ್ಬೋದು ನೀವು, ಮುಂದಿರ್ತಕ್ಕಂಥ ದೇವರು ಕನಕದಾಸರ ಭಕ್ತಿಗೆ ತಿರುಗ್ತದ. ಇಂಥ ನಿದರ್ಶನ ನಿಮ್ಗೆ ಜಗತ್ತದಾಗ ಎಲ್ಲಿಯೂ ಸಿಗಲ್ಲ. ಅದಕ್ಕೆ ಹೇಳ್ತಾರ, ಅಂತ ನಿದರ್ಶನ ಉಂಟೆ ಕನ ಯಾರು ಕನಕದಾಸರಂತ ಹರಿಭಕ್ತರುಂಟೆ ಅಂತ. ಸುಮ್ಮನೆನ ಮುಂದಿರ್ತಕ್ಕಂಥ ದೇವರು ಹಿಂದೆ ತಿರುಗಿ ಬ ಏನಂತೀವಿ ಗೋಡೆ ಬಿರುಕು ಬಿಟ್ಟು ಅಲ್ಲಿ ಕಿಂಡಿ ಉತ್ಪತ್ತಿಯಾಗಿ ಅದರಿಂದ ಕನಕದಾಸರಿಗೆ ದರ್ಶನ ಕೊಡ್ತಾನ. ಅವಾಗ ಎಲ್ಲರಿಗೆ ತಪ್ಪಿನ ಅರಿವು ಆಗ್ತದ, ತಪ್ಪಾಯ್ತಪ್ಪ ಕನಕದಾಸರೇ, ಭಗವಂತನೇ ನಿಮ್ಗೆ ಒಲ್ತಾನ, ನಾವು ತಪ್ಪು ಮಾಡಿದೀವಿ, ನಿಮ್ಮ ಜ್ಞಾನವನ್ನು ನಾವು ಅರಿಲಿಲ್ಲ ಅಂತ ಅಲ್ಲಿನೂ ಕೂಡ ಏನಪ್ಪ ಅಂತಂದ್ರೆ ಒಂದು ನಿದರ್ಶನ ನಡೀತದ. ಜ್ಞಾನಕ್ಕೆ ಭಗವಂತ ಮೆಚ್ಚೋದು ನಿನ್ನ ಭಕ್ತಿಗೆ, ಜ್ಞಾನಕ್ಕೆ, ನಿನ್ನ ಜಾತಿಗಲ್ಲ. ಅದನ್ನೇ ಆ ಕಾಲಕ್ಕೆ ಹದಿನೈದು ಹದಿನಾರನೇ ಶತಮಾನದಾಗೆ ಏನಪ್ಪ ಅಂದ್ರೆ ದಾಸರು ಹೇಳ್ಯಾರ, ದೇವರನ್ನು ಒಲ್ಸಕ ನಿನ್ನಲ್ಲಿರೋ ಭಕ್ತಿ ಬೇಕು, ನಿನ್ನಲ್ಲಿರ್ತಕ್ಕಂಥ ಜ್ಞಾನ ಇಂಪಾರ್ಟೆಂಟು. ಅದು ಬಿಟ್ಟು ಸಂಸ್ಕೃತ ಆಗಿರ್ಬೋದು, ಮೇಲು ಕೀಳು, ಅಸ್ಪೃಶ್ಯತೆ, ಇದು ಯಾವುದು ಇಂಪಾರ್ಟೆಂಟ್ ಅಲ್ಲ. ನೀನು ದೇವ್ರನ್ನ ಒಲಿಸ್ಕೋತೆ, ನಿನ್ನಲ್ಲಿರ್ತಕ್ಕಂಥ ಮಗು ಮುಗ್ಧ ಗುಣ ಇದ್ದರೆ ದೇವ್ರು ತಾನೇ ಬರ್ತಾನೆ. ತೋರಿಸಿದ್ದದು ಅದು ಕಲಿಯುಗದಾಗ ನಡೆದಿರ್ತಕ್ಕಂಥ ಘಟನೆ. ಉಡುಪಿಗೆ ಹೋದ್ರೆ ಈಗಲೂ ನೋಡ್ಬೋದು ನೀವು ಕನಕನ ಕಿಂಡಿ ಅಂತೇಳಿ.
ಮುನ್ನೂರ ಹದಿನಾಲ್ಕು ಉಗಾಭೋಗಗಳು, ಸುಳಾದಿಗಳು, ಕೀರ್ತನೆಗಳನ್ನ ರಚಿಸ್ಯಾರ. ಪುರಂದರದಾಸರು, ಕನಕದಾಸರು, ತ್ಯಾಗರಾಜರಿಗೆ ಇವ್ರ ಮೂವರಿಗೆ ಏನಂತಾರಪ್ಪ ಅಂದ್ರೆ ಕರ್ನಾಟಕ ಆ, ಕೀರ್ತನಾ ಸಾಹಿತ್ಯದ ಅಶ್ವಿನಿ ದೇವತೆಗಳಂತ ಕರೀತಾರೆ. ಕೀರ್ತನೆಗಳನ್ನ ಹಾಡಿ ಅದಕ್ಕೆ ಮ್ಯೂಸಿಕ್ ಕಂಪೋಸಿಷನ್ ಆ ಕಾಲಕ್ಕೆ ಮಾಡಿರ್ತಕ್ಕಂಥ ಪುಣ್ಯಾತ್ಮರು ಇವರೆಲ್ಲ. ಹೌದಾ? ಬಹಳಷ್ಟು ಕೀರ್ತನೆಗಳು ಬರ್ತದೆ. ಹೇಳ್ತಾರೆ ಇವರು, ಮೋಸದಿ ಜೀವಿಯ ಗಾಸಿಯ ಗೈದುದು ಕಾಶಿಗೆ ಹೋದರೆ ಓದೀತೆ. ನೀವು ಯಾರಿಗಾನ ಮೋಸ ಮಾಡಿ ಕಾಶಿಗೆ ಹೋಗಿ ಗಂಗಾ ನದಿಯಾಗ ಸ್ನಾನ ಮಾಡಿ ಪಾಪ ಎಲ್ಲ ಪರಿಹಾರ ಆಯ್ತಂದ್ರೆ ನಡೆಯೋದಿಲ್ಲ, ಆಯ್ತಾ? ಅದನ್ನ ಹೇಳ್ತಾರ, ಮೋಸದಿ ಜೀವಿಯ ಗಾಸಿಗೆ ಗೈದುದು ಕಾಶಿಗೆ ಹೋದರೆ ಓದೀತೆ. ನೋಡ್ರಿ ಅಷ್ಟು ಚಂದ ಅದು. ನೀವು ಯಾರಿಗಾನ ಮೋಸ ಮಾಡಿ ದೇವ್ರ ಬಳಿ ಹೋಗಿ ನಮಸ್ಕಾರ ಮಾಡಿ ನಂದೆಲ್ಲ ಹೋಗ್ಲಪ್ಪ ದೇವ್ರೆ ಅಂದ್ರೆ ಅದು ಆಗೋದಿಲ್ಲ. ನೀನು ಕರೆಕ್ಟಾಗಿ ನಡ್ಕೊಂಡಾಗೆ ಏನಪ್ಪಾ ಅಂದ್ರೆ ನಡೀತದ ಅಂತಂತ ಏನಪ್ಪಾ ಅಂದ್ರೆ ಶಬ್ದಗಳು ಹೇಳ್ತಾರೆ. ಬಯಲು ಆಲಯದಳು ಆಲಯವೂ ಬಯಲು, ಆಲಯವೇ ಬಯಲುಳು, ಆಲಯ ಬಯಲು ಬಯಲುಗಳೆರಡು ನಿನ್ನ ನಯನದಳು ಅಂತ ಅದ್ಭುತವಾಗಿ ಏನಪ್ಪಾ ಅಂದ್ರೆ ಸುಳಾದಿಗಳನ್ನ ಕೀರ್ತನೆಗಳನ್ನ ರಚಿಸ್ತಾರೆ. ಮುನ್ನೂರ ಹದಿನಾರಕ್ಕೂ ಹೆಚ್ಚು ಇವರ ಕೀರ್ತನೆಗಳು ಸುಳಾದಿಗಳು ಸಿಕ್ಕವ. ಒಂದಕ್ಕಿಂತ ಒಂದು ಅದ್ಭುತ. ದಾಸ ಸಾಹಿತ್ಯದಲ್ಲಿ ಇವರ ಹೆಸರು ಅಜರಾಮರ ಅಂತ ಒಂದು ಶ್ರೇಷ್ಠ ಸಾಹಿತ್ಯವನ್ನ ನಮ್ಮ ಕನ್ನಡ ಇಡೀ ವಿಶ್ವಕ್ಕೆ ಕೊಟ್ಟರು. ಕನ್ನಡ ನಾಡಿಗೆ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಕೊಟ್ಟಿರ್ತಕ್ಕಂಥ ಶ್ರೇಷ್ಠ ಸಂತ ಯಾರಪ್ಪ ಅಂತಂದ್ರೆ ಕನಕದಾಸರು. ಇವರ ಮೋಹನ ತರಂಗಿಣಿ ಆಗಿರ್ಬೋದು, ನಳಚರಿತ್ರೆ ಆಗಿರ್ಬೋದು, ರಾಮ ಧ್ಯಾನ ಚರಿತ್ರೆ ಆಗಿರ್ಬೋದು, ಹೌದಾ? ಬಹಳಷ್ಟು ಕೃತಿಗಳನ್ನ, ಹರಿಭಕ್ತ ಸಾರ ಆಗಿರ್ಬೋದು, ಬಹಳಷ್ಟು ಕೃತಿಗಳನ್ನ ರಚನೆ ಮಾಡ್ಯಾರ. ಮೋಹನ ತರಂಗಿಣಿದಾಗ ಇವರು ಯೌವನದಾಗ ಬರ್ದಿದ್ದದು. ಅವಾಗ ಏನು ವಿಜಯನಗರ ಸಾಮ್ರಾಜ್ಯದಾಗ ಯಾವ ರೀತಿ ಯುದ್ಧಗಳು ನಡೀತಿತ್ತು, ಕೃಷ್ಣದೇವರಾಯ ಹೆಂಗಿದ್ದ, ಅದನ್ನೆಲ್ಲ ಟೋಟಲ್ ಅದನ್ನ ಕವರ್ ಮಾಡ್ಯಾರ. ನಳದ ನಳ ಚರಿತ್ರೆದಾಗ ನಳದಮಯಂತಿಯ ಕಥೆಯನ್ನ ಬರೀತಾರ. ರಾಮ ಧಾನ್ಯ ಚರಿತ್ರೆ ಬಹಳ ಚಂದ ಅದ, ಕೇಳ್ರಿ. ರಾಮ ಧಾನ್ಯ ಚರಿತ್ರೆದಾಗ ಎರಡು, ಒಂದು ಅಕ್ಕಿ, ಒಂದು ರಾಗಿ. ಅಕ್ಕಿ ಆಗಿನ ಕಾಲದಾಗ ಮೇಲ್ವರ್ಗದವ್ರು ಅಂದ್ರೆ ಶ್ರೀಮಂತರು ತಿಂತಕ್ಕಂಥ ಊಟ ಅದು. ರಾಗಿ ಬಡವರು ತಿಂತಕ್ಕಂಥ ಊಟ. ಅಕ್ಕಿ ಮತ್ತು ರಾಗಿ ನಡಬರ್ಕ್ ಜಗಳ ನಡೀತದ. ನೋಡ್ರಿ ಎಷ್ಟು ಇಂಟ್ರೆಸ್ಟ್, ಕೇಳ್ರಿ ಸ್ವಲ್ಪ. ಅಕ್ಕಿ ಮತ್ತು ರಾಗಿ ನಡಬರ್ಕ್ ಜಗಳ ನಡೀತದ. ರಾ- ನೋಡ್ರಿ, ಅದು ಅವ್ರು ಬರೀತಾರ, ರಾಮನ ಬಳಿ ತಗೊಂಡು ಹೋಗ್ತಾರಂತ, ಯಾರು ಶ್ರೇಷ್ಠ, ಅಕ್ಕಿದ ಶ್ರೇಷ್ಠನ ರಾಗಿ ಶ್ರೇಷ್ಠನ ಅಂತ. ಆ ಒಂದು ಸನ್ನಿವೇಶದಾಗ ರಾಗಿನೇ ಏನಪ್ಪಾ ಅಂದ್ರೆ ರಾಮ ರಾಗಿನೇ ಒಪ್ಕೋತಾನ. ರಾಗಿ ಎಲ್ಲ ಅದಕ್ಕೆ ಸರ್ವಜ್ಞ ಹೇಳ್ತಾನಲ್ಲ, ಅಕ್ಕಿ ತಿಂದವನು ಅಕ್ಕಿ ಅಂತಾಗುವನು, ಜೋಳ ತಿಂದವನು ಗಟ್ಟಿ ಅಂತಾಗುವನು, ರಾಗಿ ತಿಂದವನು ನಿರೋಗಿ ಸರ್ವಜ್ಞ. ರಾಗಿಯಲ್ಲಿರ್ತಕ್ಕಂಥ ಸರ್ವಶ್ರೇಷ್ಠ ಗುಣಗಳು ರಾಮ ಹೇಳಿ ಹೇಳ್ತಾನ, ಅವಾಗ ಎಲ್ಲರೂ ಒಪ್ಕೋತಾರ. ಅದನ್ನ ನೋಡ್ರಿ, ಧಾನ್ಯಗಳ ಧಾನ್ಯಗಳ ಜೊತೆಗೆ ಸಾಹಿತ್ಯ ಅಂದ್ರೆ ಏನು ಸುಮ್ಮನೆನಾ? ಅಕ್ಕಿ ಮತ್ತು ರಾಗಿನ ಇಟ್ಕೊಂಡು ಒಂದು ದೊಡ್ಡ ಸಾಹಿತ್ಯನೇ ಬರೆದು ಬಿಟ್ರು. ಎಂಥ ಶ್ರೇಷ್ಠ ಸಾಹಿತಿ, ಎಂಥ ಒಂದು ವಿದ್ವತ್ ಇರ್ಬೇಕು ಅವ್ರ ಬಲ್ಲಿ. ಈ ರೀತಿ ಆ ಕಾಲಕ್ಕೆ ಸಮಸಮಾನ ಆ, ಏನಪ್ಪಾ ಅಂದ್ರೆ ಸಮಾಜ ಕಟ್ಟಬೇಕಂತ ಇಲ್ಲಿ ಜಾತಿ ಪದ್ಧತಿಯನ್ನು ಕಟುವಾಗಿ ಖಂಡಿಸಿದ್ರು. ವ್ಯಾಸರಾಯರು, ವಾದಿರಾಜರು ಅಂತಕ್ಕಂಥ ಶ್ರೇಷ್ಠ ದಾಸರ ಜೊತೆಗೆ ಇವ್ರನ್ನೂ ಕೂಡ ಕೂಡ್ಕೊಂಡು ಏನಪ್ಪಾ ಅಂದ್ರೆ ಸಮಸಮಾನತೆಯ ಕನಸನ್ನ ಕಂಡಿರ್ತಕ್ಕಂಥ ದಾಸಶ್ರೇಷ್ಠರು ಇವರು. ಯಾವ್ದು ಏನು ದೇವರನ್ನ ಒಲಿಸ್ಕೊಳ್ಳೋಕೆ ನಿನಗೆ ಜಾತಿಯ ಮೊದಲು ಹೇಳಿದೆ, ಜಾತಿ ಬೇಡ, ಧರ್ಮ ಬೇಡ, ಆತಗೆ ಬೇಕಾಗಿದ್ದು ನಿನ್ನ ಪ್ರಿಯವಾದ ಭಕ್ತಿ. ನಿನ್ನ ಭಕ್ತಿ ಒಂದು ಸಾಕತಗ, ನಿನ್ನ ಭಕ್ತಿಯನ್ನು ಅರ್ಪಿಸು, ಜ್ಞಾನದಿಂದ ನಡ್ಕೋ, ದೇವರು ತಾನೇ ಒಲಿತಾನಂತ ತಮ್ಮ ಜೀವಂತ ಜ್ವಲಂತ ನಿದರ್ಶನದೊಂದಿಗೆ ನಮ್ಗೆ ಕನಕದಾಸರು ತೋರಿಸ್ಕೊಟ್ಟಾರ. ಅಂತ ಮಹನೀಯರ ಏನಪ್ಪಾ ಅಂದ್ರೆ ದಿನಾಚರಣೆ ಇವತ್ತು. ಅವ್ರು ಯಾವಾಗ್ಲೂ ಹೇಳ್ತಾರ, ಆ, ಅರಿ ನಿನ್ನ ಸೇವೆ, ಆ, ಯಾವಾಗಲೂ ನಿನ್ನ ಚರಣದಲ್ಲಿ ದಾಸ ನಾನು, ದಾಸಾನು ದಾಸ ಅಂತ ಹೇಳ್ತಾರೆ ನೋಡ್ರಿ. ಈ ಕೃಷ್ಣನನ್ನ ಹೆಂಗ್ ಹೇಳ್ತಾನಪ್ಪ ಅಂದ್ರ, ಕೃಷ್ಣಗ ನಾನು ದಾಸ, ಕೃಷ್ಣ ನನಗ ದಾಸ. ಯಾರಿಗ್ ನೀನ್ ದಾಸ, ನೀವು ದೇವರಲ್ಲಿ ಶರಣಾದ್ರೆ ದೇವ್ರು ನಿಮಗೆ ಶರಣಾಗ್ತಾನಂತ ಹೇಳ್ತಾರ. ದಾಸಾನು ದಾಸ, ದಾಸ ಆದವನಿಗೆ ದಾಸ ಪರಮಾತ್ಮ ಅಂತಕ್ಕಂಥದ್ದನ್ನ ಅವರು ತಮ್ಮ ಕೀರ್ತನೆಗಳಲ್ಲಿ ಬಹಳ ಚಂದ ಹೇಳ್ತಾರೆ. ಅಂತ ಅನೇಕ ಏನಪ್ಪ ಅಂತಂದ್ರ, ಆ, ಹೇಳಿದ್ವಿ ಕೀರ್ತನೆಗಳು, ಸುಳಾದಿಗಳು, ಉಗಾಭೋಗಗಳನ್ನ ರಚನೆ ಮಾಡಿರ್ತಕ್ಕಂಥ ಶ್ರೇಷ್ಠ ಆ, ಯಾರಪ್ಪ ಅಂತಂದ್ರ ಕನಕದಾಸರು. ಅವರ ಎಲ್ಲ ಚಿಂತನೆಗಳನ್ನ, ಅವರ ಸಾಹಿತ್ಯವನ್ನು ಓದ್ಕೋರಿ. ಕ- ಕನಕದಾಸರ ಏನಪ್ಪ ಅಂದ್ರೆ ಕನ್ನಡದಾಗ ಅವರ ಬಹಳಷ್ಟು ಪುಸ್ತಕಗಳವ, ಅವುಗಳನ್ನ ಓದಿದ್ರ ನಮ್ಗೇನಪ್ಪ ಅಂತಂದ್ರ ಆ ಒಂದು ಸಾಹಿತ್ಯದ ಗಂಧ ಗೊತ್ತಾಗ್ತದ ಮತ್ತು ಜೀವನಕ್ಕೆ ಅದೊಂದು ದಾರಿದೀಪ. ಅವರ ಎಲ್ಲ ಶ್ರೇಷ್ಠ ತತ್ವಗಳನ್ನ ನಾವು ಜೀವನದಾಗ ಅಳವಡಿಕೆ ಮಾಡ್ಕೊಳ್ಬೇಕು. ಅಂದಾಗ ಮಾತ್ರ ನಮಗೂ ಕೂಡ ಒಂದು ಬೆಳಕು, ಅವರೊಂದು ಬೆಳಕಿದ್ದಂಗ. ಋಗ್ವೇದದಾಗ ಹೇಳ್ತಾರ, ಬೆಳಕು ಯಾವ ಮೂಲೆಯಿಂದಾದರೂ ಬರಲಿ ಅದಕ್ಕೆ ಸ್ವಾಗತ ಅಂತ ಬೆಳಕನ್ನು ನೀಡಿ ಹೋಗಿರ್ತಕ್ಕಂಥ ದಾಸ ಶ್ರೇಷ್ಠರು. ದಾಸ ಕುಲದ ದಾಸರದಾಗ ಎರಡ್ನೂರ ಐವತ್ತಕ್ಕೂ ಹೆಚ್ಚು ಸ- ದಾಸರು ಬರ್ತಾರ. ಅದರಲ್ಲಿ ಶ್ರೇಷ್ಠ ದಾಸರು ಯಾರಪ್ಪ ಅಂದ್ರ ನಮ್ಮ ಕನಕದಾಸರು. ಅವರ ನಡೆ ನುಡಿ ಅವುಗಳನ್ನ ನಾವು ಜೀವನದಾಗ ಅಳವಡಿಕೆ ಮಾಡ್ಕೊಂಡಿದ್ದೆ ಆದ್ರೆ ನಮ್ಮ ಜೀವನನೂ ಕೂಡ ಏನಪ್ಪ ಅಂತಂದ್ರೆ ಶ್ರೇಷ್ಠ ಆಗ್ತದಂತ ಹೇಳ್ತಾ, ಆ, ಇಲ್ಲಿವರೆಗೂ ಮಾತನಾಡೋಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.